ಅಂತ ಡಬ್ಬಗಳಲ್ಲಿ ಅದು ಕೊಟ್ಟರು ಕಸ ತುಂಬ, ಹಸಿ ಕಸ, ಒಣ ಕಸ. ನಿಮ್ದು ಯಾರೋ ಮಹಿಳೆನೇ ಓಡಿಸ್ತಾರೆ ನಿಮ್ ಕಸದ ವೆಹಿಕಲ್ ಅಂತ. ಯಾರು ಅವ್ರ ಕೈ ಇದ್ದಾವ? ಹಾ, ಗುಡ್. ನಮ್ಮ ನಗರದಲ್ಲೂ ಬರ್ತದೆ ಮುನ್ಸಿಪಾಲಿಟಿ ಕಸ ತಗೊಂಡು ಹೋಗೋದು. ಒಳ್ಳೆ ಹಾಡಾಕ್ತಾರೆ, ಬೆಳಗ್ಗೆ ಏಳು ಗಂಟೆಗೆ ಬರ್ತಾರೆ ನಮ್ಮ ಮನೆ. ಹಾಡಾಕಿದ್ರೆ ಹಾಡು ಬಂತು ಅಂದ್ರೆ ಬರ್ತಾ ಇದೆ ಕಸ ವಿಲೇವಾರಿ ವಾಹನ ಅಂತ ಹೇಳಿ ಎಲ್ಲರೂ ಕೂಡ ಶಿಸ್ತಾಗಿ ಕಾಲೇಜ್ ಸ್ಕೂಲ್ ಬೆಲ್ಲೊಡೆದ ಕ್ಲಾಸ್ ರೂಮ್ಗೆ ಹೆಂಗ್ ಹೋಗ್ತಾರೆ ಹಂಗೆ ಬರ್ತಾರೆ ಲಾಜ್. ಹಸಿ ಕಸ ಒಣ ಕಸವನ್ನ ಮನೆ ಬಾಗಿಲಲ್ಲಿ ನೀವು ಇಟ್ಬಿಡ್ಬೇಡಿ ಅಲ್ವಾ? ಮನೆ ಮುಂದೆ ಸ್ವಚ್ಛತೆ ಮಾಡಿ ಕಸ ಗುಡಿಸ್ಬಿಟ್ಟು ಆ ಮನೆ ಮುಂದೆ ಈ ಮನೆ ಮುಂದೆ ಈ ಕಡೆ ಮನೆ ಮುಂದೆ ತಳ್ಳೋದಲ್ಲ ಅಲ್ವಾ? ಸ್ವಚ್ಛವಾಗಿ ಇಟ್ಕೊಳ್ಳಿ ಮನೆ ಅಂಗಳ ಮತ್ತು ಹಾ ಟ್ರೈನ್ಗೂ ತುಂಬಬೇಡಿ. ಟ್ರೈನ್ ಇದ್ರೆ ಆ ಟ್ರೈನ್ ತುಂಬಿಟ್ಟು ಆ ನೀರುಗಳೇ ಹರ್ಕೊಂಡು ಹೋಗಲ್ಲ. ಮಳೆ ಬಂದಾಗ ಅದು ನೀರು ಹೋಗೋದೇ ಇಲ್ಲ ಮುಂದೆ. ಆಮೇಲೆ ಹೇಳಿದ್ರಲ್ಲ, ನಮ್ ಜೋಸಫ್ ಚೆನ್ನಾಗಿ ಹೇಳ್ತಿದ್ರು, ಹೊಳೆ ದಂಡೆ ಇದು, ಹೊಳೆ ದಂಡೆಗೆ ಮುಖ ತೊಳೆಕ್ ಹೋಯ್ತಾರೆ, ಎಲ್ಲಾ ತರ ಅಲ್ಲಿ ಸ್ವಚ್ಛತೆ ಮಾಡ್ಕೊಬಿಡ್ತಾರೆ. ಕುಡುಕರು ಹೋಗ್ಬಿಟ್ಟು, ದಯವಿಟ್ಟು ತಿಳ್ಕೊಬೇಡಿ, ಕುಡುಕರು ಹೋಗ್ಬಿಟ್ಟು ಅಲ್ಲಿ ಕುಡಿದ್ಬಿಟ್ಟು ಬಾಟ್ಲನ್ನ ಬಂಡೆ ಮೇಲೆ ಚೆಚ್ಬಿಟ್ಟು ಬಂದ್ಬಿಡ್ತಾರೆ. ನಾನು ನೋಡಿದ್ದೀನಿ, ಕಲ್ಬುರ್ಗಿ ಅವ್ರು ಹೋದಾಗ ಒಂದ್ಸಲ ಹಂಗಾಗಿತ್ತು. ನಾನು ಸಣ್ಣ ಹುಡುಗ ಅವಾಗ ಶಾಲೆ ಕಾಲೇಜಿಂದ ಹೋಗಿದ್ವಿ. ಕುಡಿದಂತ ಬಾಟ್ಲುಗಳು ಚೂರು ಚೂರಾಗ್ಬಿಟ್ಟಿತ್ತು. ನಾವು ಬಂಡೆ ಜಾರತ್ತೆ ಅಂತ ಚಪ್ಪಲಿ ಬೂಟ್ಗಳು ಹತ್ಕೊಳ್ಳೋವಾಗ ಚುಚ್ಕೊಳ್ಳೋದು. ಬಲ್ಮೂರಿ ಅಂತಕ್ಕಂಥ ಕೆ ಆರ್ ಎಸ್ ರೋಡ್ ಇದೆಯಲ್ಲ ಅದು. ಅದರಿಂದ ಆಮೇಲೆ ಅಲ್ಲೂ ಕೂಡ ಕುಡುಕರು ವಾಂತಿ ಮಾಡ್ಬಿಡೋದು, ಕಕ್ ಬಿಡೋದು. ವಾಂತಿ ಅಂದ್ರೆ ಕುಡಿದು ಜಾಸ್ತಿ ನೆತ್ತಿಗೆ ಏರ್ಬಿಟ್ಟಾಗ ಆ ನೀರಿಗೆ ಕಕ್ ಬಿಡೋದು. ನಾವು ಅಲ್ಲಿ ಈಗ ಗಂಗಾ ಪೂಜೆ ಮಾಡೋದು ಅಲ್ಲಿ ಮೇಲೆ, ಇಲ್ಲಿ ಕಾವೇರಿ ಪೂಜೆ ಮಾಡ್ಬೇಕು ಅಂತ ಹೊರಟರು ಸರ್ಕಾರ. ನೀವು ಕಕ್ಕಿರೋ ನೀರನ್ನ ನಾವು ಕುಡ್ಕೋಬೇಕು ತೀರ್ಥ ಆ? ಅಲ್ವಾ? ಅದರಿಂದ ಇದನ್ನೆಲ್ಲ ತಾವು ನಿಮ್ಮ ಜೀವನದಲ್ಲಿ ಸ್ವಚ್ಛವಾಗಿರ್ತಕ್ಕಂಥದ್ದನ್ನ ಕಲ್ತ್ಕೊಂಡಾಗ ಇಂಥ ಒಂದು ಸರ್ಕಾರದ ಯೋಜನೆಗಳು, ಸ್ವಚ್ಛತೆಯೇ ಸೇವೆ. ನಾನು ಬಂದು ಒಂದ್ ದಿನ ಎಲ್ಲ ಕೆಲಸ ಮಾಡಿದ್ದೆ ಎಂ ಜಿ ಎಸ್ ವಿ ಗ್ರೌಂಡ್ ಅಲ್ಲಿ. ನನ್ ನೋಡಕ್ ಬರೋರು ನನ್ನ ಜೊತೆ ಯಾರು ಸ್ವಚ್ಛತೆನೇ ಮಾಡ್ತಿರ್ಲಿಲ್ಲ. ಟಿವಿ ಅವರು, ಕ್ಯಾಮ್ರಾ ಹಿಡಿಯೋರು, ನನ್ನ ಜೊತೆ ಮುಖಂಡರುಗಳು ಹೆಂಗ್ ಗುಡಿಸ್ತಾರೋ ನೋಡು ನಮ್ಮ ಎಂ ಎಲ್ ಎ ಅವರು ಅಂತ ನೋಡು. ಆ? ಏನೋ ಇವರೇ, ನಾನು ಲಾಸ್ಟು ಎಂ ಜಿ ಎಸ್ ವಿಲಿ ಸ್ವಚ್ಛತೆ ಮಾಡಿದಾಗ ಆ ಥರ ಆಯಿತು. ಹಾಗಾಗಿ ಎಲ್ಲರೂ ಕೂಡ ಅವರವರ ಕರ್ತವ್ಯವನ್ನು ನಿರ್ವಹಿಸುವಂತರಾಗಿ ಉತ್ತಮ ಸತ್ಪ್ರಜೆಯಾಗಿ ತಾವೆಲ್ಲರೂ ಕೂಡ ಈ ಹರಳೆ ಗ್ರಾಮದಿಂದ ಬಹಳಷ್ಟು ಜನ ವಿದ್ಯಾವಂತರ ಯುವಕ ಯುವತಿಯರು ವಿದ್ಯಾವಂತರ ಉದ್ಯೋಗಸ್ಥರಾಗಿ ಸ್ವಾವಲಂಬಿಯ ಬದುಕನ್ನು ಬದುಕುವಂಥದ್ದಕ್ಕೆ ತಾವೆಲ್ಲರೂ ಕೂಡ ಮುಂದಾಗಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಂಡು ತಮ್ಮೆಲ್ಲರೂ ಕೂಡ ಶುಭ ಕೋರಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯ. ನಮಸ್ಕಾರ.